ತುಮಕೂರು, ಮೈಸೂರು, ಕೋಲಾರ ಮುಂತಾದ ಜಿಲ್ಲೆಗಳಿಂದ ಆಗಮಿಸಿದ ಸ್ವಾತಂತ್ರ್ಯ ವೀರರಿಗೆ ಸ್ವಾಗತ.
ಇಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಸಮಯವನ್ನ ಸೋಷಿಯಲ್ ಮೀಡಿಯಾದಲ್ಲೇ ಕಳೀತಿದ್ದಾರೆ. ಇದರ ಪರಿಣಾಮವಾಗಿ ಕಲೆ, ಸಂಸ್ಕೃತಿ, ಸಾಹಿತ್ಯ, ನಾಟಕ ಇವುಗಳ ಬಗ್ಗೆ ಅವರ ಆಸಕ್ತಿ ದಿನದಿಂದ ದಿನಕ್ಕೆ ಕಡಿಮೆಯಾಗ್ತಿದೆ. ಆದರೆ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ನಾಟಕದಂತಹ ಕಲೆಯತ್ತ ತೊಡಗಿ ಸಮಾಜದ ಮುಂದೆ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುತ್ತಿರೋದು ಶ್ಲಾಘನೀಯ ಅಂತ ತಾಲೂಕು ಪಂಚಾಯತ್ ಇಒ ನಾಗಮಣಿ ಹೇಳಿದರು. ಗುಡಿಬಂಡೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಲಾರಂಗ ಸಂಭ್ರಮ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ್ದ ವಿದುರಾಶ್ವತ್ಥ ಹತ್ಯಾಕಾಂಡ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಜೀವನದಲ್ಲಿ ವಿವಿಧ ಕನಸುಗಳು ಇರ್ತವೆ. ಒಬ್ಬರಿಗೆ ವೈದ್ಯರಾಗಬೇಕು ಅನ್ನೋದು, ಇನ್ನೊಬ್ಬರಿಗೆ ಎಂಜಿನಿಯರ್ ಆಗಬೇಕು ಅನ್ನೋದು, ಕೆಲವರಿಗೆ ಸ್ವಾತಂತ್ರ್ಯ ಹೋರಾಟಗಾರ ಅಥವಾ ಸೈನಿಕನಾಗಬೇಕು ಅನ್ನೋ ಹಂಬಲ ಇರುತ್ತೆ. ಆದ್ರೆ ಜೀವನದಲ್ಲಿ ಎಲ್ಲ ಕನಸುಗಳು ನನಸಾಗೋದಿಲ್ಲ. ಆದ್ರೆ ನಾಟಕವು ಆ ಕನಸುಗಳನ್ನ ಕನಿಷ್ಠ ಕೆಲ ಹೊತ್ತಾದ್ರೂ ಸಾಕಾರಗೊಳಿಸುವ ವೇದಿಕೆಯಾಗಿದೆ. ವೈದ್ಯನ ಪಾತ್ರ ಇರಲಿ, ಸೈನಿಕನ ಪಾತ್ರ ಇರಲಿ, ಹೋರಾಟಗಾರನ ಪಾತ್ರ ಇರಲಿ, ಇವೆಲ್ಲವನ್ನ ವಿದ್ಯಾರ್ಥಿಗಳು ನಾಟಕದ ಮೂಲಕ ಅನುಭವಿಸಬಹುದು. ಇದು ಅವರ ವ್ಯಕ್ತಿತ್ವ ನಿರ್ಮಾಣಕ್ಕೂ ಸಹಕಾರಿಯಾಗ್ತದೆ ಅಂತ ಹೇಳಿದ್ರು. ಓದಿನ ಜೊತೆಗೆ ವಿದ್ಯಾರ್ಥಿಗಳು ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಕಲಾತ್ಮಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಜೀವನದಲ್ಲಿ ಶ್ರೇಯೋಭಿವೃದ್ಧಿ ಸಾಧಿಸಬಹುದು ಅಂತ ತಿಳಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ 40 ಕನ್ನಡ ಪುಸ್ತಕಗಳನ್ನು ನೀಡುವ ಭರವಸೆ ನೀಡಿದರು. ತಹಶೀಲ್ದಾರ್ ಸಿಗವತ್ತುಲ್ಲಾ ಮಾತನಾಡಿ, ನಮ್ಮ ಕಾಲದಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಅವಕಾಶಗಳು ಇರಲಿಲ್ಲ. ನಾವು ಬಹಳ ಕಷ್ಟಪಟ್ಟು ಓದಿದ್ವು. ಆದರೆ ಇಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಸರ್ಕಾರವೇ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದೆ. ಈ ಸೌಲಭ್ಯಗಳನ್ನು ಸರಿಯಾಗಿ ಬಳಸಿಕೊಂಡ್ರೆ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿ, ಗುರುಗಳು ಮತ್ತು ಸಂಸ್ಥೆಗೆ ಒಳ್ಳೆಯ ಹೆಸರನ್ನ ತಂದುಕೊಡಬಹುದು. ಭವಿಷ್ಯದಲ್ಲಿ ಸಮಾಜಕ್ಕೆ ಸೇವೆ ಮಾಡುವ ವ್ಯಕ್ತಿಗಳಾಗಬಹುದು ಅಂತ ಸಲಹೆ ಕೊಟ್ಟರು.
ಅದಕ್ಕೆ ಉನ್ನತ ಇರ್ತಕ್ಕಂತಹ ಶಿಕ್ಷಣ, ಆ ಶಿಕ್ಷಣದಿಂದಲೇ ನಾವು ಮುಂದುವರಿಸಬೇಕು. ಮೊನ್ನೆ ತಾನೇ ಒಂದು 3 ತಿಂಗಳ ಹಿಂದೆ, ನಾವು 3-4 ತಿಂಗಳ ಹಿಂದೆ ಒಂದು ರಾಜ್ಯ ಸರ್ಕಾರ ನಮ್ಮ ತಾಲೂಕಿಗೆ 17 ಕೋಟಿ ರೂಪಾಯಿ ಒಂದು ದೊಡ್ಡ ಬಿಲ್ಡಿಂಗ್ ಮಾಡಲಿಕ್ಕೆ ನಮ್ಮ ತಾಲೂಕಲ್ಲಿ ಉದ್ಘಾಟನೆ ಆಗಿದೆ, ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿಗಳಿಂದ. ಇವತ್ತಿನ ದಿವಸ ನಮ್ಗೆ ಖುಷಿ ಆಯಿತು, ಕೆಲಸ ಚಾಲನೆ ಆಗಿದೆ. ನಾವೆಲ್ಲ ನಮ್ಮ ಹಿಂದುಳಿದ ತಾಲೂಕ ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ತಾವೆಲ್ಲ ಮುಂದೆ ಬರಬೇಕು. ನಿಜವಾದ ಗುಡಿಬಂಡೆಯಲ್ಲಿ ಪ್ರತಿಯೊಂದು ಮನೆ ಮನೆಗೂ ನಮ್ಗೆ ಗೊತ್ತಿದೆ. ಆ ಮನೆಗಳ ಸ್ಥಿತಿಗತಿ ಏನಿದೆ, ಹಿಂದುಳಿದ, ತೀರಾ ಹಿಂದುಳಿದ, ರಕ್ತದ ರೇಖೆಗಿಂತ ಕೆಳಮಟ್ಟ ಇರ್ತಕ್ಕಂಥ ಕುಟುಂಬಗಳು ಮುಂದೆ ಬರಬೇಕು. ನೀವು ಇನ್ನಷ್ಟು ಅಭಿವೃದ್ಧಿ ಮುಂದಕ್ಕೆ ಬರಬೇಕು, ನಿಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು. ಯಾರ್ಯಾರೋ ಸಿಟಿಯಲ್ಲಿ ಅವರು ಇಲ್ಲ ಒಳ್ಳೆ ಒಳ್ಳೆ ಕಾಲೇಜಲ್ಲಿ ನೀವು ಓದ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ನೀವೆಲ್ಲ ಇನ್ನ ಹೆಚ್ಚಿನ ಎಲ್ಲರೂ ಬೆಳೆಸ್ಕೊಳ್ಳೋ ಅನುಭವ ಸ್ವಲ್ಪ ಕೋಪರೇಷನ್ ಮಾಡಿಕೊಂಡು ನೀವು ಸಹ ನೋಡಿ, 122 ಮೆಂಬರ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಇದರಲ್ಲಿ ಕೆಲವು 60-70 ಜನ ಬಂದರೆ ಸಾಕು. ಸೊ ಎಲ್ಲರೂ ಬರಬೇಕು. ಎಲ್ಲರೂ ಇಂಥ ಕಾರ್ಯಕ್ರಮಗಳಲ್ಲಿ ಸಂಸ್ಕೃತಿಗೆ ಅರ್ಥಪೂರ್ಣವಾಗಿ ನೀವು ಮುಂದೆ ಅದನ್ನ ನಡ್ಕೊಂಡು ಹೋದ್ರೆ ಜೀವನದಲ್ಲಿ ಯಶಸ್ವಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಈ ಕಲಾದಂಡವನ್ನು
ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಪ್ರಸಿದ್ಧಿ ಪಡೆದಿರುವ ವಿದುರಾಶ್ವತ್ಥ ಹತ್ಯಾಕಾಂಡದಲ್ಲಿ ಸ್ವಾತಂತ್ರ್ಯ ಹೋರಾಟದ ವೇಳೆ ಅನೇಕ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ರು. ಕೋಲಾರ ಜಿಲ್ಲೆಯ ಅನೇಕ ಕ್ರಾಂತಿಕಾರರು ಬ್ರಿಟಿಷರ ಗುಂಡೇಟಿಗೆ ಬಲಿಯಾದ ಘಟನೆಯನ್ನ ವಿದ್ಯಾರ್ಥಿಗಳು ತಮ್ಮ ನಾಟಕದ ಮೂಲಕ ಜೀವಂತವಾಗಿ ಚಿತ್ರಿಸಿದ್ರು. ವೇದಿಕೆಯಲ್ಲಿ ಗುಂಡಿನ ಸದ್ದು, ಹೋರಾಟಗಾರರ ಶೌರ್ಯ, ಜನರ ತ್ಯಾಗಗಳು ಪ್ರೇಕ್ಷಕರಲ್ಲಿ ದೇಶಭಕ್ತಿಯ ಜ್ವಾಲೆಯನ್ನ ಉರಿಯುವಂತೆ ಮಾಡಿತು. ನಾಟಕವನ್ನು ವೀಕ್ಷಿಸಿದ ಎಲ್ಲರೂ ಭಾವೋದ್ರಿಕ್ತರಾಗಿ ಆ ಸಮಯದ ವಾಸ್ತವಿಕ ಸನ್ನಿವೇಶಗಳನ್ನು ಕಣ್ಣಾರೆ ಕಂಡ ಅನುಭವ ಪಡೆದರು. ಈ ನಾಟಕವನ್ನು chickaballapur ಸಕಲ ರಂಗಹೆಜ್ಜೆ ಟ್ರಸ್ಟ್ ಹಾಗೂ ವಿಶ್ವ ವಿವೇಕ ಪಿಯು ಕಾಲೇಜ್ ವಿದ್ಯಾರ್ಥಿಗಳು ಸಂಯುಕ್ತವಾಗಿ ಪ್ರದರ್ಶಿಸಿದರು. ನಾಟಕಕ್ಕೆ ದಿಲೀಪ್ ಕುಮಾರ್ ಆರ್ ಅವರು ನಿರ್ದೇಶನ ನೀಡಿದ್ದು, ಕತೆ ಮತ್ತು ಪಾಠವನ್ನ ಡಾಕ್ಟರ್ ಟಿ ಲಕ್ಷ್ಮೀನಾರಾಯಣ ರಚಿಸಿದರು. ನಾಟಕದ ಪ್ರತಿ ಅಂಶಕ್ಕೂ ಸೂಕ್ತ ಕಾಳಜಿಯನ್ನು ವಹಿಸಲಾಗಿತ್ತು. ವಸ್ತ್ರಾಭರಣ, ಹಿನ್ನೆಲೆ ಚಿತ್ರಕಲೆ, ಸಂಗೀತ, ಧ್ವನಿ ನಾಟಕಕ್ಕೆ ಜೀವ ತುಂಬಿದ್ವು. ಮಹೇಶ್ ಗುಡಿಬಂಡೆ, Royals Kannada.
ಈಗ ನಿಮ್ ಗುರು ಸಿಕ್ತು. 1938 ಏಪ್ರಿಲ್ 25ರ ವಿದುರಾಶ್ವತ್ಥದ ಮಾರಣ ಹೋಮವು ನನ್ನನ್ನು ಇಂದಿಗೂ ಸದಾ ಕಾಡುತ್ತಲೇ ಇದೆ.
ಕಾಣಬೇಕಾಯಿತೆ. ಬ್ರಿಟಿಷರ ದಾಳಿಗೆ ಸ್ಥಳದಲ್ಲೇ 35 ಮಂದಿ ಸತ್ತರು, ನೂರಾರು ಮಂದಿ ಗಾಯಗೊಂಡರು. ಕೇವಲ 9 ಮಂದಿಯನ್ನು ಮಾತ್ರ ಗುರುತಿಸಲಾಯಿತು.